ಅಖಿಲ ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷರಾದ ಜಗನ್ನಾಥ್ ಎಸ್ ಸೂರ್ಯವಂಶಿಯವರ ನೇತೃತ್ವದಲ್ಲಿ ಸಂವಿಧಾನ ಶಿಲ್ಪಿ ಡಾ. ಬಿ. ಆರ್. ಅಂಬೇಡ್ಕರ್ ರವರ 134ನೇ ಜಯಂತ್ಯೋತ್ಸವ ಅಖಿಲ ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರಿಗಳ ಸಂಘದ ಕಚೇರಿಯಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಗುರುರಾಜ್ ವಿ ತೆಲುಗು ಅಮೃತ್ ಪಾಟೀಲ್ ಸಿರ್ನೂರ್, ದತ್ತು ಬಾಸ್ಗಿ, ನ್ಯಾಯವಾದಿಗಳಾದ ಚಂದ್ರಶೇಖರ್ ಪಾಟೀಲ್, ವೀರಣ್ಣ ಪಟ್ಟಿದಾರ್, ಚಂದ್ರಹಾಸ್ ಚಿತ್ರ, ಕಿರಣ್ ಪಾಟೀಲ್, ವೆಂಕಟೇಶ್ ತೂಪ್ ಶೀಟ್, ರವಿ ಒಂಟಿ, ಅಕ್ಷ ಕಿರಣ್, ಅಶೋಕ್ ಬಜರಂಗಿ, ಶಾರ್ಟ್ ಪಟೇಲ್, ಬಾಬು ಪುನೀತ್, ಲಕ್ಷ್ಮೀ ಬಾಪುಜಿ, ಶ್ರೀದೇವಿ ಕೆ ಭಾಗ್ಯಶ್ರೀ, ಮಹೇಶ್ ಇನ್ನಿತರರು ಉಪಸ್ಥಿತಿಯಿದ್ದರು.
की बाबू जगजीवन महाराज की, गौतम बुद्ध की, बसवಣ್ಣ की।
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಇಂದು ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರಿಗಳ ಕಾರ್ಯಾಲಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿ ಉತ್ಸವದ ಅಂಗವಾಗಿ ಇಲ್ಲಿ ಬಂದಂಥ ಎಲ್ಲ ನನ್ನ ಆತ್ಮೀಯ ಸೋದರರು ಮತ್ತು ಇವತ್ತಿಂದ ಈ ಕಾರ್ಯಕ್ರಮಕ್ಕೆ ಬಂದು ಶೋಭೆ ಕೊಟ್ಟಂಥ ನಮ್ಮ ಗುರುರಾಜ್ ತಿರುಗಳು ಸಾಹೇಬರು ಮತ್ತು ವೀರಣ್ಣ ಪಟ್ಟೇದಾರ ಆರೋಪ ಸಾಹೇಬರು ಮತ್ತು ನ್ಯಾಯವಾದಿಗಳಾದಂಥ ನಮ್ಮ ಚಂದ್ರಶೇಖರ್ ಪಾಟೀಲ್ ಸಾಹೇಬರಿಗೂ ಮತ್ತು ಇನ್ನು ಕುಲಕರ್ಣಿ ಸಾಹೇಬರು, ನಮ್ಮ ಸೋದರರಾದ ವೀರ ಕನ್ನಡಿಗ ಸೇನೆ ಸಂಸ್ಥಾಪಕ ಅಧ್ಯಕ್ಷರಾದಂಥ ನಮ್ಮ ಅಮೃತ್ ಪಾಟೀಲ, ರವಿ ಒಂಟಿ ಉಪಾಧ್ಯಕ್ಷರು, ದತ್ತು ಬಾಸಿಗೆಯವರು, ಜಯ ಕನ್ನಡ ಸೇನೆ, ಇಲ್ಲಿ ಬಂದಂಥ ಎಲ್ಲ ಅಣ್ಣ ತಮ್ಮಂದಿರಿಗೂ ಇವತ್ತಿನ ದಿವಸ ಅಭಿನಂದನೆಯನ್ನು ಸಲ್ಲಿಸ್ತೀನಿ ಮತ್ತು ಬಾಬಾ ಸಾಹೇಬರ ಜಯಂತಿ ಉತ್ಸವದ ಅಂಗವಾಗಿ ಅವರಿಗೆ ಶುಭಾಶಯಗಳನ್ನು ಹೇಳುತ್ತೇನೆ. ಮತ್ತು ಬಾಬಾ ಸಾಹೇಬರನ್ನು ಮಾರ್ಗದರ್ಶನ ಹಾಕಿಕೊಟ್ಟಂಥ ಎಲ್ಲ ಸಮಾಜದ ಧರ್ಮದವರಿಗೆ ದೇಶದಲ್ಲಿ ಅಭಿವೃದ್ಧಿ ಆಗಬೇಕು, ಭಾರತ ದೇಶ ಎಲ್ಲರೂ ಮುಂದುವರಿಬೇಕಂತ ಹಾಕ್ಕೊಟ್ಟಂಥ ಮಾರ್ಗದರ್ಶನ ಮೇಲೆ ಎಲ್ಲ ಸಮಾಜ ನಡಿಬೇಕು ಅಂತ ನಾನು ವಿನಂತಿಸ್ತೀನಿ. ಎಲ್ಲ ಧರ್ಮದಲ್ಲಿ, ಎಲ್ಲ ಬಂಧುಗಳಲ್ಲಿ, ಯುವ ಪೀಳಿಗೆಗಳಲ್ಲಿ ಅಭಿವೃದ್ಧಿ ಆಗಬೇಕು. ಮಹಾನಾಯಕರಂದ್ರೆ ಮಹಾನಾಯಕರು ದೇಶ ದೇಶಂದು ಬಲಿ ಕೊಟ್ಟಿದ್ದಾರೆ ಎಲ್ಲ ಮಾನವ ಕುಲಕ್ಕಾಗಿ. ಅವರು ಎಲ್ಲ ಬಸವಣ್ಣನವರು, ಅಣ್ಣನವರು ಇರ್ಬೋದು, ಬಾಬು ಜಗಜೀವನರಾವ್ ಅವರು ಇರ್ಬೋದು, ಅಂಬೇಡ್ಕರ್, ಬಾಬಾ ಸಾಹೇಬರು, ಕೆಲವು ಮಹಾನ್ ವ್ಯಕ್ತಿಗಳು ಬಲಿದಾನ ಕೊಟ್ಟಿದ್ದಾರೆ. ಅವ್ರ ಹಿಂದಿನವ್ರದ್ದು ಮಹಾನ್ ವ್ಯಕ್ತಿಗಳ ಬಗ್ಗೆ ನಾವು ತಿಳ್ಕೊಂಡು ಮುಂದಿನ ಹೆಜ್ಜೆ ಇಟ್ಟು ಎಲ್ಲ ನಾವು ಅಭಿವೃದ್ಧಿ ಆಗಬೇಕು, ಸಮಾಜ ಕಲ್ಯಾಣದಾಗ ಎತ್ತಿದ ಕೈ ಆಗಬೇಕು, ಒಬ್ರಿಗೊಬ್ಬರು ಸಹಾಯ ಸಹಕಾರದಿಂದ ಇರಬೇಕಂತ ನಾನು ವಿನಂತಿಸ್ತೀನಿ. ಇವತ್ತು ಬಂದು ಎಲ್ಲ ಶೋಭೆ ಕೊಟ್ಟು ಇವತ್ತು ಜಯಂತಿಗೆ ಆಗಮಿಸಿದಂಥ ಮತ್ತು ನಮ್ಮ ಸಿಬ್ಬಂದಿಯಾದಂಥ ಲಕ್ಷ್ಮೀ ಬಾಬ್ಜಿಯವರು ಮತ್ತು ಭಾಗ್ಯ ಅವರು ಮತ್ತು ಶ್ರೀದೇವಿ ಕಟ್ಟಿಗೆ ಅವರು ಮತ್ತು ರಾಘವೇಂದ್ರ ಕುಲಕರ್ಣಿ ಬಾಬು ಮಿಯಾ ನಮ್ಮ ಸೋದರ ಎಲ್ಲರಿಗೂ ನಾನು ಅಭಿನಂದಿಸ್ತೇನೆ. ಧನ್ಯವಾದಗಳು ಎಲ್ಲರೂ ಬಂದಿದ್ದು.
ಆತ್ಮೀಯರೇ, ಇಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿ ಉತ್ಸವ ಸಂಭ್ರಮದಲ್ಲಿ ಬೀದಿ ಬದಿ ವ್ಯಾಪಾರಿ ಸಂಘದ ಕಾರ್ಯಾಲಯದಲ್ಲಿ ಜಗನ್ನಾಥ ಸೂರ್ಯವಂಶಿಯವರ ನೇತೃತ್ವದಲ್ಲಿ ನಾವು ಕೂಡ ಜಯಂತಿಯನ್ನು ಸಂಭ್ರಮದಿಂದ ಆಚರಿಸಿರುತ್ತೇವೆ. ಹಾಗೂ ಅದೇ ರೀತಿ ಜಗತ್ ವೃತ್ತದಲ್ಲಿ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಗೆ ಮಾಲಾರ್ಪಣೆ ಮಾಡುವ ಮೂಲಕ ನಾವು ಗೌರವವನ್ನು ಕೂಡ ಸಲ್ಲಿಸಿರುತ್ತೇವೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ದೇಶ ಹೇಗೆ ಇರಬೇಕು, ನಮ್ಮ ದೇಶದ ನಾಗರಿಕರು ಯಾವ ರೀತಿ ತಮ್ಮ ಜೀವನವನ್ನು ನಡೆಸಬೇಕು, ಪ್ರತಿಯೊಬ್ಬರಿಗೂ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಹೇಗೆ ಮುಂದೆ ಬರಬೇಕು ಎಂಬ ಎಲ್ಲ ಉದ್ದೇಶಗಳನ್ನು ತಮ್ಮ ಸಂವಿಧಾನದಲ್ಲಿ ಬರೆಸಿ ಅದನ್ನು ಸಂವಿಧಾನ ರೀತಿಯಲ್ಲಿ ಕಾನೂನಾತ್ಮಕವಾಗಿ ಅಳವಡಿಸಿ ಪ್ರತಿಯೊಬ್ಬ ನಾಗರಿಕರು ಬದುಕಲು ಒಂದು ಹಕ್ಕನ್ನು ನಮಗೆ ಕೊಟ್ಟಿದ್ದಾರೆ. ಇವತ್ತು ನಾವು ನೀವು ಎಲ್ಲರೂ ಸಹಬಾಳ್ವೆಯಿಂದ ಬದುಕಲು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದುಕೊಟ್ಟ ಸಂವಿಧಾನವೇ ನಮಗೆ ಆಧಾರ ಸ್ತಂಭವಾಗಿದೆ ಎಂದು ಈ ಸಂದರ್ಭದಲ್ಲಿ ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲರಿಗೂ ಶುಭ ಹಾರೈಸುತ್ತೇವೆ.
ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಸವದ ಹಾರ್ದಿಕ ಶುಭಾಶಯಗಳನ್ನು ಇಡೀ ಭಾರತ ದೇಶದ ಜನತೆಗೆ ಮತ್ತು ನಮ್ಮ ನಾಡಿನ ಜನತೆಗೆ ಸಲ್ಲಿಸ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಬೀದಿ ವ್ಯಾಪಾರಿಗಳ ಸಂಘದ ಕಚೇರಿಯಲ್ಲಿ ಅದರ ಅಧ್ಯಕ್ಷರಂಥ ಸೋದರ ಶ್ರೀ ಜಗನ್ನಾಥ್ ಸೂರ್ಯವಂಶಿಯವರ ನೇತೃತ್ವದಲ್ಲಿ ಏನದ ಇವತ್ತು ಯಾವುದೇ ನಾಯಕರಿರ್ಬೋದು, ಯಾವುದೇ ಧರ್ಮದ ಇರ್ಬೋದು, ಪ್ರತಿಯೊಬ್ಬರ ಜಯಂತಿಯ ಹಿರಿಯ ಏನು ಇವತ್ತು ಶರಣರಿದ್ದಾರೆ, ಆ ನಾಡಿನ ಇವತ್ತು ಎಲ್ಲ ಧರ್ಮದ ಶರಣರ ಜಯಂತಿಯನ್ನು ಪ್ರತಿ ವರ್ಷ ಕೂಡ ಇಲ್ಲಿ ಆಚರಿಸ್ತಾ ಮಾಡ್ತಿದ್ದೀವಿ. ಇವತ್ತು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಳಿಗೆ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಿ ನಂತರ ಈ ಕಚೇರಿಯಲ್ಲಿ ಏನದ ಅದ್ಧೂರಿಯಾಗಿ ಹಿರಿಯರ ಮತ್ತು ಕಿರಿಯರ ಹಾಗೂ ಎಲ್ಲರ ಒಂದು ಈ ಬೀದಿ ವ್ಯಾಪಾರಿಗಳ ಕಚೇರಿಯಲ್ಲಿ ಏನದ ಸರ್ವ ಸದಸ್ಯರ ಸಮ್ಮುಖದಲ್ಲಿ ಈಗಾಗಲೇ ಮಾನ್ಯ ನಮ್ಮ ಅಧ್ಯಕ್ಷರಾದಂಥ ಸೂರ್ಯವಂಶಿಯವರು ಪುಷ್ಪಾರ್ಪಣೆ ಪೂಜೆ ಮಾಡುವ ಮುಖಾಂತರ ಈ ಒಂದು ಜಯಂತಿಯನ್ನು ಆಚರಣೆ ಮಾಡಿದ್ದೀವಿ. ಹಾಗಾಗಿ ಸರ್ವ ಧರ್ಮವನ್ನು ಎತ್ತಿಡಿದಂಥ ಏನು ಇವತ್ತು ಡಾಕ್ಟರ್ ಬಾಬಾ ಸಾಹೇಬರಿದ್ದಾರೆ, ನಾವು ಎಲ್ಲ ಸರ್ವ ಧರ್ಮದವರು ಈ ಜಯಂತಿಯಲ್ಲಿ ಪಾಲ್ಗೊಳ್ಳಬೇಕು. ಯಾಕಂದರೆ ಸರ್ವರಿಗೆ ಸಮಪಾಲ ನೀಡಿದಂಥ ಅಣ್ಣ ಬಸವಣ್ಣನ ಇವತ್ತು ಮತ್ತೆ ನಾವು ನೆನೆಸ್ಬೇಕಾದ್ರೆ ಡಾಕ್ಟರ್ ಬಾಬಾ ಸಾಹೇಬರಿಗೆ ಇವತ್ತು ಸಂವಿಧಾನ ಕೊಟ್ಟಿರೋದು ಕೇವಲ ಒಬ್ಬರಿಗೆ ಸೀಮಿತವಲ್ಲದು, ಇಡೀ ದೇಶದ ಜನತೆಗೆ ಸರ್ವ ಧರ್ಮೀಯರಿಗೂ ಸೀಮಿತವಾದಂಥದ್ದು. ಪ್ರತಿಯೊಬ್ಬರಿಗೂ ಪ್ರಜಾಪ್ರಭುತ್ವದಲ್ಲಿ ಈಗಾಗಲೇ ನಮ್ಮ ವಕೀಲ್ ಸಾಹೇಬ್ರು ಹೇಳ್ದಂಗೆ ಪ್ರತಿಯೊಬ್ಬರಿಗೂ ಅವ್ರ ಹಕ್ಕನ್ನು ಏನದ ನಡೆಸಿ ಕೇಳಿ ಇದನ್ನು ತಿಳಿಸ್ಕೊಟ್ಟಾರೆ ಬಾಬಾ ಸಾಹೇಬರು. ಹಾಗಾಗಿ ನಾವೆಲ್ಲರೂ ಕೂಡ ಬಾಬಾ ಸಾಹೇಬರ ಜಯಂತಿ ಮಾಡ್ತಕ್ಕಂಥದ್ದು ಕರ್ತವ್ಯ. ನಾಡಿನ ಜನತೆಗೆ, ಭಾರತದ ಜನತೆಗೆ, ಎಲ್ಲ ಧರ್ಮೀಯರ ಜನತೆಗೆ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿಯೊಬ್ಬರು ಕೂಡ ಬಾಬಾ ಸಾಹೇಬರ ಜಯಂತಿಯನ್ನು ಆಚರಣೆ ಮಾಡಿ ಸರ್ವ ಸಮಾನತೆಯನ್ನು ತೋರಿಸ್ಬೇಕಂತೇಳಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಇವತ್ತು ಬೀದಿ ವ್ಯಾಪಾರಿಗಳಲ್ಲಿ ಸಂಘದಲ್ಲಿ ಜಗನ್ನಾಥ ಸೂರ್ಯವಂಶಿ ನೇತೃತ್ವದಲ್ಲಿ 34ನೇ ಜಯಂತಿ ಅಂಗವಾಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಬಾಬು ಜಗಜೀವನ್ ರಾಮ್ ಇವತ್ತು ಪುತ್ಥಳಿಗೆ ಇವತ್ತು ಮಾಲಾರ್ಪಣೆ ಬೀದಿ ವ್ಯಾಪಾರಿಗಳಲ್ಲಿ ಸಂಘದಲ್ಲಿ ಮಾಡಿದ್ದೀವಿ. ಮತ್ತು ಜಗತ್ ವೃತ್ತದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರದಲ್ಲಿ ಅಲ್ಲಿ ಒಂದು ವೃತ್ತದಲ್ಲಿ ಮಾಲಾರ್ಪಣೆ ಮಾಡಿ ಇಲ್ಲಿಂದ ಮುಖಾಂತರ ಇವತ್ತೇನಪ್ಪ ಸಂವಿಧಾನ ಏನು ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರನ್ನು ಇವತ್ತೆಲ್ಲರೂ ದೇಶದ ಭಾರತ ದೇಶಕ್ಕೆ ಇವತ್ತು ಸಂವಿಧಾನ ಕೊಟ್ಟಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲರಿಗೆ ಸಮಪಾಲು ಅಂತ ಹೇಳ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲರಿಗೂ ಸಮಪಾಲಾಗಿ ಕೊಟ್ಟಿದ್ದಾರೆ. ಇವತ್ತು ಅಣ್ಣ ಬಸವಣ್ಣ ಏನು ಹೇಳಿದಾನ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರನ್ನು ಎತ್ತಿ ಹಿಡೀರಿ ಅಂತ ಕೇಸಿ ಬಾಬಾ ಸಾಹೇಬ್ ಅಂಬೇಡ್ಕರನ್ನು ಹೇಳಿದ ಇವತ್ತು ಸಂವಿಧಾನ ಕೊಟ್ಟದಂಥ ಏನು ಮಾರ್ಗದರ್ಶನ ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಎಲ್ಲರಿಗೆ ಮಾರ್ಗದರ್ಶನ ಕೊಟ್ಟಿದ್ದ. ನಾವು ಏನು ಸಂವಿಧಾನದಾಗ ಇದ್ದೀವಪ್ಪ ಅಂದ್ರೆ ಬಾಬಾ ಸಾಹೇಬ ಇದ್ದೀವಿ ಅಂತ ಕೇಸಿ ನಾವು ಬಾಬಾ ಸಾಹೇಬ ಏನು ಅನ್ಯಾಯವಾಗಿ ಇದ್ದೀವಪ್ಪ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತೇಳಿ ಹೇಳುತ್ತಾ ಇವತ್ತು ನಾಡಿನ ಜನತೆಗೆ ಮತ್ತು ಶುಭಾಶಯಗಳನ್ನು ಹೇಳುತ್ತಾ.